ನಾನ್ ನಿನ್ ಜೊತೆ ಏನೋ ಹೇಳ್ಬೇಕು ಧನು.
ಹೇಳಿ ಮೇಡಮ್, ನಿಮಗೂ ಚಾಯ್ಸ್ ಅಂದ್ರೆ ಇಷ್ಟನಾ?
ನನಗ್ ತುಂಬಾ ಇಷ್ಟ.
ನೋಡಿ ಮೇಡಮ್, ನೀವೊಬ್ರು ಹೆಣ್ಣಾಗಿ ಚಾಯ್ಸ್ ಕುಡಿಬಾರ್ದು. ಟೀ ಬೇಕೋ ಕಾಫಿ ಬೇಕೋ ಹೇಳಿ, ನಾನೇ ತಂದು ಕೊಡ್ತೀನಿ.
ನನಗ್ ಕಾಫಿನೂ ಬೇಡ, ಕಾಲೇಜು ಬೇಡ, ಏನು ಬೇಡ.
ಹಂಗಾದ್ರೆ ನಿಜವಾಗ್ಲೂ ಕುಡಿತೀರಾ?
ನಿಜವಾಗ್ಲೂ.
ಅಲ್ಲ, ಕುಡಿಲಿಲ್ಲ ಅಂದ್ರೆ ಏನಾಗುತ್ತೆ?
ರಾತ್ರಿ ಹೊತ್ತು ನಿದ್ದೆನೆ ಬರ್ತಿಲ್ಲ.
ನೋಡ್ರಿ, ಹೆಣ್ಮಗಳಾಗಿ ನೀವು ಎಣ್ಣೆ ಕುಡಿತೀರಲ್ಲ, ನಿಮ್ಗೆ ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನೋಡಿ, ನಿಮಗೆ ಎಣ್ಣೆ ಕೊಡ್ಸಕ್ಕಾಗಲ್ಲ, ಪ್ಲೀಸ್ ಹೋಗ್ರಿ. ಹಲೋ ಮೇಡಮ್, ಎಣ್ಣೆ ಕೊಡ್ಸ್ಲಿಲ್ಲ ಅಂತ ಹೇಳಿ ವಿಷ ಅದು ಕುಡ್ದು ಬಿಟ್ಟಿರಿ, ಮತ್ತ ರಾತ್ರಿ ಬರೀ ಫುಲ್ ಬಾಟ್ಲಿನ ಹೊಡಸ್ತೀನಿ.
ಬರ್ತೀನಿ.
ಫಾರಿನ್ ಡಾಕ್ಟ್ರು ಸಕ್ಕತ್ತಾಗವಳೆ ಗುರು. ಏನು ಮುದ್ದಾಗಿದ್ದಾಳೆ ಗುರು. ನನ್ನ ಲೈಫಲ್ಲಿ ಇಂಥ ಡಾಕ್ಟ್ರು ನಾನು ನೋಡೇ ಇಲ್ಲ ಗುರು. ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾವಳೆ ಗುರು. ಕೈಯೆಲ್ಲ ಮುಟ್ತಾ. ಅಯ್ಯೋ, ಈ ಟಚ್ಚಲ್ಲಿ ಏನೋ ಇದೆ. ಹೆಂಗ್ ಸಖತ್ತಾಗವಳೆ ಗುರು. ಮಮ್ಮಿ, ನಾನು ಮನೆಗ್ ಬರಲ್ಲ ಮಮ್ಮಿ, ನಾ ಇಲ್ಲೇ ಇರ್ತೀನಿ. ಡಾಕ್ಟ್ರೇ, ನಂಗೆ ಒಂದ್ ಇಂಜೆಕ್ಷನ್ ಅಲ್ಲ, ಮೂರ್ ಮೂರ್ ಇಂಜೆಕ್ಷನ್ ಒಟ್ಟೊಟ್ಟಿಗೆ ಚುಚ್ಚಿ. ನನ್ ಎದೆಗ್ ಚುಚ್ಚಿ ಡಾಕ್ಟ್ರೇ, ಎದೆಗ್ ಚುಚ್ಚಿ ಚುಚ್ಚಿ ಡಾಕ್ಟ್ರೇ, ಜೋರ ಚುಚ್ಚಿ. ನನಗೇನು ಆಗೋಲ್ಲ. ನಿಮ್ ಕಣ್ಣು ಕಣ್ಣೇ ಸಾಕು ಡಾಕ್ಟ್ರೆ ನನಗೆ. ನನ್ನ ಕೊಲ್ತಾ ಇದೆ ನಿಮ್ಮ ಕಣ್ಣು. ಆ ನೀವು ಚುಚ್ಚೋದ್ರಲ್ಲೂ ಒಂಥರ ಮಜಾ ಇದೆ ಡಾಕ್ಟ್ರೇ. ಡಾಕ್ಟ್ರೇ, ನಿಮ್ಮ ಆಸ್ಪತ್ರೆಯಲ್ಲಿ ಯಾವ್ದಾದ್ರು ಕಾಪಾಡ್ರು ಕೆಲಸ ಖಾಲಿ ಇದೆಯಾ? ಇದ್ರೆ ದಯಮಾಡಿ ನನ್ಗೆ ಕೊಟ್ಬಿಡಿ ಡಾಕ್ಟ್ರೆ. ನನಗೆ ಸಂಬಳನ ಬೇಡ ಡಾಕ್ಟ್ರೆ, ನಾನು ಇಲ್ಲೇ ಇರ್ತೀನಿ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೇ.
ಹಲೋ, ಹಾ ಪ್ರಿಯಾ, ನಾನು ಯೋಗೇಶ್ ಮಾತಾಡ್ತೀನಿ, ಚಂದನ್ ಫ್ರೆಂಡು. ಹಾ ಪ್ರಿಯಾ, ಪ್ಲೀಸ್ ಚಂದನ್ ಫೋನ್ ಎತ್ತೆ. ಅವ್ನ್ ತುಂಬಾ ಅವ್ನ್ ಬೆಣ್ಣೆ ಉಣ್ಣೋದ್ ಬಿಟ್ಬಿಟ್ಟವನೆ 3 ದಿವಸದಿಂದ. ಇಲ್ಲ ಇಲ್ಲ, ಬಿಟ್ಟಿಲ್ವಂತೆ, ಬಿಟ್ಟಿಲ್ಲ.
ಬೇವರ್ಸಿ ನನ್ ಮಗ್ನೇ ಲೇ, ಊಟ ತಿನ್ಕೊಡೋ ಬಿಟ್ಟಿರೋದ್ ನಾನು.
ಏನೋ? ಓ ಸಾರಿ ಸಾರಿ, ಊಟ ತಿನ್ನೋದ್ ಬಿಟ್ಟವ್ರಂತೆ 3 ದಿವಸದಿಂದ. ಮತ್ತೆ ಅವನು ಒಂದೇ ಸತಿ ಇಬ್ರಿಗೆ ಹ್ಯಾಂಡ್ ಜಾಬ್ ಕೊಡ್ತವನೆ.
ಏಯ್, ಅಳ್ತಾ ಇದೀನಿ ಕಣೋ, ಅಳ್ತಾ ಇದೀನಿ.
ಓ ಸಾರಿ ಸಾರಿ, ಅಳ್ತವನು ಅವನು, ತುಂಬಾ ಅಳ್ತವನೆ. ಅತ್ತೆ ಅತ್ತೆ ಎಕ್ಸೈಟಿ ಡಿಪ್ರೆಷನ್ ಎಲ್ಲ ಆಗ್ಬಿಡೈತೆ ಅವ್ನ್ಗೆ. ಅವ್ನ್ ನಂಗೆ ಫ್ಲೈಯಿಂಗ್ ಕಿಸ್ ಕೊಡ್ತಾವನೆ.
ಲೇ, ಸಿಗರೇಟ್ ಹೊಡೆಯೋದ್ ಕಲ್ತ್ಬಿಟ್ಟಿದೀನಿ ಅಂತ ಹೇಳೋ.
ಏ ಸಾರಿ, ಅವನು ಫ್ಲೈಯಿಂಗ್ ಕಿಸ್ ಕೊಡ್ತಿರಲಿಲ್ಲ, ಸಿಗರೇಟ್ ಹೊಡೆಯೋದ್ ಕಲ್ತ್ಬಿಟ್ಟು ಅವ್ನು ತುಂಬಾ ಅವನು. ಅವ್ನ್ ಬಾತ್ರೂಮ್ ಕ್ಲೀನ್ ಮಾಡಕ್ ಹೋಯ್ತವನೆ. ಶೀ.
ಏ, ಇಲ್ಲಿ ಕೊಡಲೇ ಬೇವರ್ಸಿ, ಏನೇನೋ ಹೇಳ್ತೀಯ. ನನ್ ಬಾತ್ರೂಮ್ ಕ್ಲೀನ್ ಮಾಡಕ್ ಹೋಯ್ತಿಲ್ಲ ನಾನು, ಫೆನೈಲ್ ಕುಡ್ಬಿಟ್ಟಿದೀನಿ. ಮತ್ತೆ ಇವಾಗ ಬಂದವ್ರ ಹತ್ರ ತಿಗಾಡ್ಸ್ಕೊಂತ ಇದೀನಿ.
ಲೇ, ಹಾಸ್ಪಿಟಲ್ ಇದೀನಿ, ಇಂಜೆಕ್ಷನ್ ತಗೊಂತ ಇದೀನಿ ಅಂತ ಹೇಳು.
ಹಾಸ್ಪಿಟಲ್ ತಿಗಾಡ್ಸ್ಕೊಂತ ಇದೀನಿ.
ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ನಾ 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 ನಾ.
ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಏ ಬಶಾ, ಮ್ಯಾಗ ಹೇಳು, ಸಮುದ್ರದ ಮಧ್ಯೆ ಯಾಪಲ್ ಗಿಡ ಇದ್ರ ಯಾಪಲ್ ಹೆಂಗ್ ಕಿತ್ಕೊಂಡ್ ಬರ್ತಿ?
ಸರ, ಬಡಗಿ ತಗೊಂಡ್ ಹೊಡಿತೀನ್ರಿ, ಕೆಳಗ್ ಬೀಳ್ತದ, ತಗೊಂಡ್ ಬರ್ತೀನ್ರಿ.
ಅಷ್ಟು ದೊಡ್ಡ ಬಡಗಿ ಯಾರ್ ನಿಮ್ಮ ಅಪ್ಪ ತರ್ತಾನೇನು?
ಸರ, ಸಮುದ್ರದಾಗ ಗಿಡ ಏನು ನಿಮ್ಮ ಅಪ್ಪನ ಇಟ್ಟಿರ್ತಾನೇನ್ರಿ?
ಅಪ್ಪ, ಅವಳು ನನ್ನನ್ನು ಇಷ್ಟಪಡ್ತಾಳೆ, ನಾನು ಅವಳನ್ನ ಇಷ್ಟಪಡ್ತಾ ಇದ್ದೀನಿ. ಮದ್ವೆ ಆದ್ರೆ ನಾನು ಇವಳನ್ನೇ ಆಗೋದು, ಬೇರೆ ಯಾರನ್ನೂ ಆಗಲ್ಲ. ನಿನ್ನ ಹತ್ರ ಏನಾಯ್ತೆ ಮದ್ವೆ ಆಗಕ್ಕೆ? 5 ಎಕರೆ ಜಮೀನ್ ಐತೆ. ಲೋ ಮಗನೇ, ನಿನ್ನ ಹೆಸ್ರಲ್ಲಿಲ್ಲ, ನನ್ನ ಹೆಸ್ರಲ್ಲಿರೋದು ಅದು ಜಮೀನು. ಏನ್ ಹುಡುಕ್ತಾ ಇದೆಯಾ? ಕಾಲಕ್ ಬೀಳ ಅಮ್ಮಂಗೆ.
ಮಗ, ಕೇಳ್ಪಟ್ಟೆ ನಿನ್ ಮೊಬೈಲ್ ಯಾರೋ ಕಳ್ತನ ಮಾಡಿದ್ರಂತೆ. ಓ ಮಗ, ಕಳ್ತನ ಆಯ್ತು, ಅದ್ರ ಚಾರ್ಜರ್ ನನಗೆ ಕೊಡ್ತೀಯಾ ಮಚ್ಚ? ಯಾಕೋ ನೀನ್ ಅವಾಗ ಅವಾಗ ಒಂಥರ ಆಡ್ತೀಯಾ? ಯಾವ ತರ ಆಡ್ತೀನೋ ಪೌಡೆ, ಈ ತರ ಮಚ್ಚ.
ನಾನು ಹೆಣ್ಣಾಗ್ಬೇಕು ಅಷ್ಟೇ.
ಅಂದ್ರೆ?
ಅಂದ್ರೆ ನನ್ನನ್ನ ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.